ಹುಮಾ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ರೋಟರಿ ಕ್ಲಬ್ ರೈಸ್ ಬೌಲ್ ನೇತೃತ್ವದಲ್ಲಿ ಶಿಕ್ಷಕರ ದಿನಾಚರಣೆ. ಗಂಗಾವತಿ ನಗರದ ಹುಮಾ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ರೋಟರಿ ಕ್ಲಬ್ ರೈಸ್ ಬೌಲ್ ಗಂಗಾವತಿ ಇವರ ನೇತೃತ್ವದಲ್ಲಿ ಶಿಕ್ಷಕರ ದಿನಾಚರಣೆ ಹಾಗೂ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಮಣ್ಣಿನ ಗಣಪತಿ ತಯಾರಿಸಿ ವಿದ್ಯಾರ್ಥಿಗಳಿಗೆ ಪರಿಸರ ಜಾಗೃತಿ ಮೂಡಿಸಿದರು. ಇದಕ್ಕೂ ಪೂರ್ವದಲ್ಲಿ ಮಾನ್ವಿ ಪಟ್ಟಣದ ಶಾಲಾ ವಿದ್ಯಾರ್ಥಿಗಳ ಬಸ್ ದುರಂತ ಪ್ರಕರಣದಲ್ಲಿ ಸಾವುಗೊಂಡ ವಿದ್ಯಾರ್ಥಿಗಳಿಗೆ ಸಂತಾಪ ಸೂಚಿಸಿ ಮೌನಾಚರಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯೋಪಾಧ್ಯಾಯಿನಿ ಶಾಹೀನ್ ಕೌಸರ್ ಮಾತನಾಡಿ, ಶಿಕ್ಷಕ ವೃತ್ತಿ ಅತ್ಯಂತ ಪವಿತ್ರವಾಗಿದ್ದು, ಶಿಕ್ಷಕರು ತಮ್ಮ ವೃತ್ತಿ ಧರ್ಮವನ್ನ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ಕಲ್ಪಿಸಲು ಮುಂದಾಗಬೇಕು. ಜೊತೆಗೆ ಜೀವನದ ಮೌಲ್ಯಗಳಾದ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಬೆಳೆಸುವ ಮನೋಭಾವನೆ ಬೆಳೆಸಲು ಶಿಕ್ಷಕರು ಶ್ರಮಿಸಬೇಕೆಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗಣೇಶ ಹಬ್ಬದ ಆಚರಣೆಯಲ್ಲಿ ಮಣ್ಣಿನ ಗಣೇಶ ಮೂರ್ತಿ ತಯಾರಿಕೆ ಹಾಗೂ ರಾಸಾಯನಿಕ ಕೆಮಿಕಲ್ಸ್ನಿಂದ ತಯಾರಿಸುವ ಗಣೇಶ ವಿಗ್ರಹಕ್ಕೆ ಇರುವ ವ್ಯತ್ಯಾಸಗಳ ಕುರಿತು ತಿಳಿ ಹೇಳಲಾಯಿತು. ಮುಂಚಿತವಾಗಿ ಕೇಕ್ ಕತ್ತರಿಸುವುದರ ಮೂಲಕ ಶಿಕ್ಷಕರ ದಿನಾಚರಣೆಗೆ ಚಾಲನೆ ನೀಡಿದರು. ರೋಟರಿ ಕ್ಲಬ್ ರೈಸ್ ಬೌಲ್ ಅಧ್ಯಕ್ಷ ಗೀತಾ ಚೌಧರಿ, ಕಾರ್ಯದರ್ಶಿ ಭಾರತಿ ಹಗಲೂರು, ವಿಜಯಲಕ್ಷ್ಮಿ ಹಿರೇಮಠ್, ದ್ರಾಕ್ಷಾಯಿಣಿ ಎಂಪಿ, ಲಕ್ಷ್ಮಿ, ಲಲಿತಾ ನಾಗರಾಜ್ ಸೇರಿದಂತೆ ವಿದ್ಯಾರ್ಥಿಗಳು, ಶಿಕ್ಷಕರು ಪಾಲ್ಗೊಂಡಿದ್ದರು.
ತಾಲೂಕಿನ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಶಾಲೆಯಾಗಿರ್ತಕ್ಕಂತಹ ಲಾಯ್ಲಾ ಕಾನ್ವೆಂಟ್ ಸ್ಕೂಲ್ ಮಾನ್ವಿ ಕಪ್ಗಲ್. ಸೊ ನಿನ್ನೆ ಒಂದು ಸರ್ಕಾರಿ ಬಸ್ಸು ಜೊತೆಯಲ್ಲಿ ಈ ಒಂದು ಶಾಲಾ ವಾಹನ ಸ್ಕೂಲ್ ಬಸ್ಸು ಡಿಕ್ಕಿಯಾಗಿ ಅಲ್ಲೇ ಬಹಳಷ್ಟು ದುರಂತವಾಗಿದೆ. ಹಾಗೂ ಆ, ಎರಡು ಮಕ್ಕಳು ಅದರಲ್ಲಿ ಆ, ತೀರ್ಕೊಂಡಿದ್ದಾರೆ. Two students were died while those are coming to the school in with in school bus only. So I request you all people for the tribute. ಒಂದು ನಿಮಿಷದ ಮೌನಾಚರಣೆಯನ್ನು ನಾವು ಮಾಡೋಣ ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತ. Kanchana, be in line. Where is your line? Manoj, Pavan, Raja Sab, check your line properly. Class, stand at ease. Attention. So I request you all, ಒಂದು ನಿಮಿಷಕ್ಕಾಗಿ ಅವ್ರ ಸಲುವಾಗಿ ಅಂತ ಹೇಳಿ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ, ಎಲ್ಲರೂ ಸ್ಟಾರ್ಟ್ ಅಂತ ಹೇಳಿದ್ರೆ ನಿಮ್ಮ ಗೋಣು ಕೆಳಗೆ ಹಾಕಿ ಸುಮ್ಮನೆ ಇರಬೇಕು, ಕ್ವಿಕ್ ಅನ್ಬಾರ್ದು. ಓಕೆ, ಸೊ ಶ್ರದ್ಧಾಂಜಲಿ.
ಸ್ಟಾರ್ಟ್.